ಪಾಥೇಯವ ಕಟ್ಟಿರೋ ವೈಕುಂಠಕೆ ಪಯಣ ಸಮ್ಮತವಾದರೆ, ಪಾಥೇಯವ ಕಟ್ಟಿರೋ ವೈಕುಂಠಕೆ ಪಯಣ ಸಮ್ಮತವಾದರೆ, ಪಾಥೇಯವ ಕಟ್ಟಿರೋ ಮಾತಾ ಪಿತರು ಎಂಬೋ ಭಕ್ತಿ ಚಿತ್ರಾನವ ಪಾರ್ಥಸುತನ ಪಾದ ಪದ್ಮಪತ್ರವ ಹಾಸಿ. ಮಾತಾ ಪಿತರು ಎಂಬೋ ಭಕ್ತಿ ಚಿತ್ರಾನವ ಪಾರ್ಥಸುತನ ಪಾದ ಪದ್ಮಪತ್ರವ ಹಾಸಿ. ಪಾಥೇಯವ ಕಟ್ಟಿರೋ ವೈಕುಂಠಕೆ ಪಯಣ ಸಮ್ಮತವಾದರೆ, ಪಾಥೇಯವ ಕಟ್ಟಿರೋ. ಹರಿಭಕ್ತಿ ಹರಿಗೋಲಿನಿಂದ ಮೆಲ್ಲನೆ ನೀವು ವಿರಜಾ ನದಿಯ ದಾಟಿರೋ. ಹರಿಭಕ್ತಿ ಹರಿಗೋಲಿನಿಂದ ಮೆಲ್ಲನೆ ನೀವು ವಿರಜಾ ನದಿಯ ದಾಟಿರೋ. ಕರಜಾಗ್ರಗಳಿಂದ ಹಿರಣ್ಯಕನನು ಸೀಳಿದ ಪರವಾಸುದೇವನ ದರುಶನವ ಹೋದಯ್ಯ. ಕರಜಾಗ್ರಗಳಿಂದ ಹಿರಣ್ಯಕನನು ಸೀಳಿದ ಪರವಾಸುದೇವನ ದರುಶನವ ಹೋದಯ್ಯ. ಪಾಥೇಯವ ಕಟ್ಟಿರೋ ವೈಕುಂಠಕೆ ಪಯಣ ಸಮ್ಮತವಾದರೆ, ಪಾಥೇಯವ ಕಟ್ಟಿರೋ. ಪ್ರಳಯಧಾವಳಿ ಇಲ್ಲವೋ ಪೇಳುವುದೇನು, ಚಳಿ ಮಳೆ ಬಿಸಿಲಿಲ್ಲವೋ? ಪ್ರಳಯಧಾವಳಿ ಇಲ್ಲವೋ ಪೇಳುವುದೇನು, ಚಳಿ ಮಳೆ ಬಿಸಿಲಿಲ್ಲವೋ? ಬೆಳಸು ಬಿತ್ತಿಲ್ಲದ ಬೇಕಾದ ಸಂಪತ್ತು ನಳಿನನಾಭನ ಪುರದೊಳು ನೆಲಸಿಹುದಯ್ಯ. ಬೆಳಸು ಬಿತ್ತಿಲ್ಲದ ಬೇಕಾದ ಸಂಪತ್ತು ನಳಿನನಾಭನ ಪುರದೊಳು ನೆಲಸಿಹುದಯ್ಯ. ಪಾಥೇಯವ ಕಟ್ಟಿರೋ ವೈಕುಂಠಕೆ ಪಯಣ ಸಮ್ಮತವಾದರೆ, ಪಾಥೇಯವ ಕಟ್ಟಿರೋ. ಶುದ್ಧ ಸಾತ್ವಿಕ ಪುರವು ತಾಮಸರಿಗೆ ಪೊದಲಳವಲ್ಲವೋ. ಶುದ್ಧ ಸಾತ್ವಿಕ ಪುರವು ತಾಮಸರಿಗೆ ಪೊದಲಳವಲ್ಲವೋ. ಆಧ್ಯಾತ್ಮ ಅರ್ಜುನಗೆ ನಿರ್ಧಾರ ಪೇಳಿದ ತದ್ದಮ ಪರಮಂ ಮಮ ವೆಂಬೋ ಪುರವು. ಆಧ್ಯಾತ್ಮ ಅರ್ಜುನಗೆ ನಿರ್ಧಾರ ಪೇಳಿದ ತದಮ ಪರಮಂ ಮಮ ವೆಂಬೋ ಪುರವು. ಪಾಥೇಯವ ಕಟ್ಟಿರೋ ವೈಕುಂಠಕೆ ಪಯಣ ಸಮ್ಮತವಾದರೆ ಪಾಥೇಯವ ಕಟ್ಟಿರೋ. ಕೂಗಳತೆಗೆ ಕೊಂಚವೋ ಹರಿಯ ಪುರವು ನಾಗರಾಜನ ಸಾಕ್ಷಿಯೋ. ಕೂಗಳತೆಗೆ ಕೊಂಚವೋ ಹರಿಯ ಪುರವು ನಾಗರಾಜನ ಸಾಕ್ಷಿಯೋ. ನಾಗಶಯನನಲ್ಲಿ ನಮ್ಮ ಕಂಡರೆ ಹೋಗಬೇಡಿರಿ ಎಂದು ಹುಟ್ಟ ತಡೆವನು. ನಾಗಶಯನನಲ್ಲಿ ನಮ್ಮ ಕಂಡರೆ ಹೋಗಬೇಡಿರಿ ಎಂದು ಹುಟ್ಟ ತಡೆವನು. ಪಾಥೇಯವ ಕಟ್ಟಿರೋ ವೈಕುಂಠಕೆ ಪಯಣ ಸಮ್ಮತವಾದರೆ ಪಾಥೇಯವ ಕಟ್ಟಿರೋ. ಬರವೆಂಬ ಮಾತಿಲ್ಲವೋ ಒಂದು ಕಾಸು ತೆರಿಗೆಯ ಕೊಡಬ್ಯಾಡಿರೋ. ಬರವೆಂಬ ಮಾತಿಲ್ಲವೋ ಒಂದು ಕಾಸು ತೆರಿಗೆಯ ಕೊಡಬ್ಯಾಡಿರೋ. ಪರಮ ಕರುಣಿ ಹಯವದನ ವೈಕುಂಠದಿ ಸರ್ವಮಾನ್ಯವನೀತು ಶರಣರ ಪೊರೆವನು. ಪರಮ ಕರುಣಿ ಹಯವದನ ವೈಕುಂಠದಿ ಸರ್ವಮಾನ್ಯವನೀತು ಶರಣರ ಪೊರೆವನು. ಪಾಥೇಯವ ಕಟ್ಟಿರೋ ವೈಕುಂಠಕೆ ಪಯಣ ಸಮ್ಮತವಾದರೆ ಮಾತಾಪಿತರು ಎಂಬ ಭಕ್ತಿ ಚಿತ್ರಾನ್ನವ ಪಾರ್ಥಸುತನ ಪಾದ ಪದ್ಮಪತ್ರವ ಹಾಸಿ ಪಾಥೇಯವ ಕಟ್ಟಿರೋ ವೈಕುಂಠಕೆ ಪಯಣ ಸಮ್ಮತವಾದರೆ.